Hi everyone, welcome back to my YouTube channel. ಇವತ್ತು ನಾನು ಬಿಗ್ ಬಾಸ್ ಅಲ್ಲಿ ರಘು sir ಮಾಡಿರೋ ಅಂಥ ಒಂದು ಬೆಸ್ಟ್ ಎಗ್ ಆ್ಯಂಡ್ ಪೊಟ್ಯಾಟೊ ರೆಸಿಪಿನ ಇವತ್ತು ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಈ ರೆಸಿಪಿಗೋಸ್ಕರ ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೆ. ಈ ರೆಸಿಪಿ ಔಟ್ಸೈಡ್ ಬಂದಮೇಲೆ ರಘು sir ಅವ್ರ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದರು. ಸೊ ಅದನ್ನು ನೋಡ್ಕೊಂಡು ನಾನು ಕೂಡ ಟ್ರೈ ಮಾಡೋಣ ಅಂತ ಬಿಟ್ಟು ಮನೆಯಲ್ಲಿ ಮಾಡ್ತಾಯಿದ್ದೀನಿ. ಫೈನಲಿ ಇದು ತುಂಬ ಚೆನ್ನಾಗಿ ಬಂದಿದೆ. ಅದೇ ಹೇಗೆ ಮಾಡೋದು, ಅದಕ್ಕೆಲ್ಲ ಏನೇನು ಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ತುಂಬ ಸಿಂಪಲ್ ಅಂದರೆ ತುಂಬ ಟೇಸ್ಟಿಯಾಗಿರೋಂಥ ರೆಸಿಪಿ ಅಂತ ಹೇಳ್ಬೋದು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಡೆಲಿಷಿಯಸ್ ಆಗಿತ್ತು. ಇವಾಗ ಇದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನನ್ನ ಮಗ ಹೇಳ್ತಾನೆ ನೋಡಿರಿ.
ಇದೇ ಮೊಟ್ಟೆ ಎಲ್ಲ ಹಾಕಿದ್ಯಾ? ಮೊಟ್ಟೆ, ಉಪ್ಪು, ಖಾರ ಪುಡಿ,
ಪೊಟ್ಯಾಟೊ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟಿದ್ರೆ ಸಾಕು. ತುಂಬ ಈಸಿಯಾಗಿ ಬಿಗ್ ಬಾಸಲ್ಲಿ ಮಾಡಿರೋ famous egg and potato recipe ready ಆಗುತ್ತೆ. ಇದಕ್ಕೆ ಏನಿಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಅಂದರೆ ಆ ಆಲೂಗಡ್ಡೆನ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡು ಆಲೂಗಡ್ಡೆನ ಸ್ಲೈಸಾಗಿ ಈ ಥರ ಕಟ್ ಮಾಡಿಕೊಂಡು ಅದಕ್ಕೆ ಎಣ್ಣೆಲಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ನನ್ನ ಮಗನಿಗೆ ಬಿಗ್ ಬಾಸಲ್ಲಿ ರಕ್ಷಿತಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾವು ನಿನ್ನೆ ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ನಿನ್ನೆ ಯೂಟ್ಯೂಬಲ್ಲಿ ರಘು sir ಹೊಸ ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ರೆ ಅದರಲ್ಲಿ ರಕ್ಷಿತಾ ಇರೋದು ನೋಡಿ ನನ್ನ ಮಗ ಇದು ಏನು ಮಮ್ಮಿ ನೋಡು ಅಂತ ಓಪನ್ ಮಾಡಿ ನೋಡಿದ್ದು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ರೆಸಿಪಿ. ನನಗಂತೂ ನಿಜವಾಗ್ಲೂ ಅದು ಈ ಬಿಗ್ ಬಾಸಲ್ಲಿ ಹೇಳುವಾಗ ನಾನು ಅಂದ್ಕೊಂಡಿದ್ದೆ ಏನು ರೆಸಿಪಿ ಇರ್ಬೋದು, ಹೆಂಗೆ ಮಾಡ್ತಿದ್ದಾರೆ ಅಂತ. ಬಟ್ ಇಷ್ಟೊಂದು ಈಸಿ, ಇಷ್ಟು ಟೇಸ್ಟಿಯಾಗಿದೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ಇದನ್ನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಈ ಥರ ಫ್ರೈ ಮಾಡಬೇಕು. ಚೆನ್ನಾಗಿ ಅದು ಕಲರ್ ಬಿಟ್ಕೋಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಮಕ್ಕಳಿಗೆ ಈವ್ನಿಂಗ್ ಟೈಮಲ್ಲಿ ಮಾಡಿಕೊಡ್ಲಿಕ್ಕೆ ತುಂಬ ಚೆನ್ನಾಗಿದೆ, ಈಸಿ ಇದೆ, ಹಾಗೆ ತುಂಬ ಬೇಗ ಆಗುತ್ತೆ. ಹಾಗೆ ತುಂಬ ಅಂದರೆ ಒಂದು ಸೆಕೆಂಡಲ್ಲಿ ಅಂದರೆ ಜಸ್ಟ್ ಎಗ್ ಬುರ್ಜಿ ಹೇಗೆ ಮಾಡ್ತೀವೋ ಅದೇ ಥರ ಜಸ್ಟ್ ಬೇಗ, ಇದೇನು ಸ್ವಲ್ಪ ಬಾಯ್ಲ್ ಆಗೋದಷ್ಟೇ, ಒಂದು 2 ನಿಮಿಷ ಅಷ್ಟೇ ಬಿಟ್ಟರೆ ತುಂಬ ಬೇಗ ಆಗೋಗುತ್ತೆ. ಇವಾಗ ರೆಡಿಯಾಗಿದೆ ಈ ಥರ ನೋಡಿ. ಇವಾಗ ಕೆಂಪಗಾಗಿದೆ ಅಲ್ವಾ, ಸೊ ಇದನ್ನು ಇವಾಗ ತೊಗೊಳ್ಳೋಣ. ಎಣ್ಣೆ ಅದರಲ್ಲೇ ಇರುತ್ತೆ. ಸೊ ಇದನ್ನು ಮಾತ್ರ ಎಗ್ ಏನು ಸಾರಿ ಪೊಟ್ಯಾಟೊ ಮಾತ್ರ ಔಟ್ಸೈಡ್ ತೊಗೊತಾ ಇದ್ದೀನಿ. ಇದನ್ನು ತೊಗೊಂಡಾದಮೇಲೆ ಆ ಎಣ್ಣೆ ಜಾಸ್ತಿ ಇರುತ್ತೆ, ಆ ಎಣ್ಣೆನ ಸ್ವಲ್ಪ ತೆಗಿಬೇಕಾಗುತ್ತೆ. ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಫ್ರೈ ಮಾಡುವಾಗ ಮಾತ್ರ, ಆಲೂಗಡ್ಡೆ ಫ್ರೈ ಮಾಡೋಕೆ ಮಾತ್ರ ಎಣ್ಣೆ ಜಾಸ್ತಿ ಬೇಕು. ನೋಡಿ ಕಾಣ್ತಾ ಇದೆ ಅಲ್ವಾ ನಿಮಗೆ ಎಣ್ಣೆ, ಅಷ್ಟು ಎಣ್ಣೆ ಅಂತೂ ಬೇಕೇ ಬೇಕು. ನೋಡಿದ್ರಲ್ಲ, ಮಿಕ್ಕಿದ ಎಣ್ಣೆನ ನಾನಿವಾಗ ತೆಗಿತೀನಿ. ತೆಗೆದ್ಬಿಟ್ಟು ಇವಾಗ ನೆಕ್ಸ್ಟ್ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಯಾಕೆಂದರೆ ಎಣ್ಣೆ ಜಾಸ್ತಿ ಇರುತ್ತಲ್ವ ಅದು ಫ್ರೈ ಮಾಡಲಿಕ್ಕೆ, ಅಷ್ಟು ಎಣ್ಣೆ ಏನು ಬೇಕಾಗಿರಲ್ಲ. ಆ್ಯಕ್ಚುಲಿ ಎಷ್ಟು ಎಲ್ಲ ಮುಗಿಸಿದ್ರೂ ಪರವಾಗಿಲ್ಲ. ಆಮೇಲೆ ಅದು ಎಗ್ಗು ಮತ್ತು ಅದು ಎರಡು ಜೊತೆಗೆ ಹಾಕೋಬೇಕು. ಈ ಕಡೆ ಎಗ್ನ ಎರಡನ್ನೂ ಒಡೆದ್ಬಿಟ್ಟು ಹಾಕೋತೀನಿ. ಈ ನಮ್ಮ ಈಶು ಬಿಗ್ ಬಾಸ್ ನೋಡ್ಬೇಕಾದ್ರೆ ರಕ್ಷಿತಾ ಚಿಕ್ಕ ಪುಟಾಣಿ ಹುಡುಗಿ ಇದ್ದಾಳಲ್ಲ ಮಮ್ಮಿ, ಅವಳು ನಂಗೆ ತುಂಬ ಇಷ್ಟ ಅಂತ ಹೇಳ್ತಿದ್ದೆ.
ನಾನು ಯಾರು ಗೆಲ್ಲಬೇಕು ಅಂತ ಹೇಳಿದ್ರೆ ರಕ್ಷಿತನೇ ಫಸ್ಟ್ ಬರಬೇಕು ಅಂತ ಹೇಳ್ತಾ ಇದ್ದೆ. ಅವನಿಗೆ ರಕ್ಷಿತಾ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಅದರಲ್ಲಿ ರಘು ಸರು ಮತ್ತು ರಕ್ಷಿತಾ ಹಾಗೆ ಗಿಲ್ಲಿದು ಬಾಂಡಿಂಗ್ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಇವಾಗ ನಿಜ ಸಂಜೆ ಆದ ತಕ್ಷಣ ಬಿಗ್ ಬಾಸಲ್ಲಿ ಅಡಿಕ್ಟ್ ಆಗಿ ಅಡಿಕ್ಟ್ ಆಗಿ ಸಂಜೆ ಸ್ವಲ್ಪ ಬೇಜಾರಾಗ್ತಿತ್ತು. ಸೊ ಇದು ಫೈನಲಿ ಈ ಥರ ಎರಡು ಕಡೆ ಹಾಕೋಬೇಕು. ಮತ್ತು ಇದನ್ನು ಫ್ರೈ ಮಾಡಬಾರ್ದು ಇವಾಗ, ಜಸ್ಟ್ ಒಂಚೂರು ಬಾಯ್ಲ್ ಆಗೋವರೆಗೂ ಹಾಗೆ ಬಿಡಬೇಕು. ಇವಾಗ ಪೊಟೊಟೊ ಪಕ್ಕದಲ್ಲೇ ಹಾಕೋಬೇಕು, ಪಕ್ಕದಲ್ಲಿ ಪೊಟೊಟೊನ ಹಾಕೋಬೇಕು. ಈ ರೆಸಿಪಿ ತೋರಿಸ್ಕೊಟ್ಟ ರಘು ಸರ್ಗೆ ನಿಜವಾಗ್ಲೂ ತುಂಬ thanks ಹೇಳಬೇಕು. ತುಂಬ ಚೆನ್ನಾಗಿರೋ ಒಂದು ರೆಸಿಪಿನ ತೋರಿಸ್ಕೊಟ್ಟಿದ್ದಾರೆ. ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಹಾಕಬೇಕಷ್ಟೇ. ಇದಕ್ಕೆ ಉಪ್ಪು ಮೇಲೆಯಿಂದ ಹಾಕಬೇಕು, ಮತ್ತು ಅದಕ್ಕೂ ಕೂಡ ಎಗ್ಗೂ ಕೂಡ ಹಾಕಬೇಕು. ಖಾರದ ಪುಡಿ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಮಕ್ಕಳಿಗೆ ಸ್ವಲ್ಪ ಕಮ್ಮಿ ಬೇಕಂದರೆ ಕಮ್ಮಿ, ನಮಗೆ ಎಷ್ಟು ಬೇಕೋ ಅಷ್ಟು. ಇದಕ್ಕೆ ಬೇರೆ ಏನು ಆ್ಯಡ್ ಮಾಡೋದೇ ಬೇಡ, ಇಷ್ಟ ಆದರೆ ಸಾಕು. ತುಂಬ ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನನಗಂತೂ ಇಂಪ್ರೆಸ್ ಆಗಿಬಿಟ್ಟಿದ್ದೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೋಡಿ, ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಇವಾಗ ಅದು ಮಿಕ್ಸ್ ಮಾಡಲಿಕ್ಕೆ ರೆಡಿ ಇದೆ. ಇಷ್ಟೇ, ಇಷ್ಟ ಆದರೆ ಸಾಕು. ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಮಿಕ್ಸ್ ಮಾಡ್ತಾ ಮಾಡ್ತಾ ಎರಡನ್ನೂ ಕಂಟಿನ್ಯೂಸ್ ಆಗಿ ಅದು ಸ್ವಲ್ಪ ಇದಾದ ತಕ್ಷಣ ಎರಡು ಜೊತೆಗೆ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಫೈನಲಿ ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ಬಂತು. ಇಷ್ಟ ಆದರೆ ಆಯಿತು. ಇವಾಗ ಪೊಟ್ಯಾಟೊ ಹಾಗೆ ಎಗ್ ರೆಸಿಪಿ ರೆಡಿಯಾಗಿದೆ. ಫೈನಲಿ ರೆಡಿ ಆಯಿತು. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ನಾನು ಹಂಗೆ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ತಿನ್ನೋ ಬರದಲ್ಲಿ ಸರ್ವ್ ಮಾಡ್ಕೊಂಬಿಟ್ಟೆ. ಆಮೇಲೆ ಫ್ಲ್ಯಾಶ್ ಆಯಿತು, ಕೊತ್ತಂಬರಿ ಸೊಪ್ಪು ಹಾಕೇ ಇಲ್ಲ ಅಂತ ಹೇಳ್ಬಿಟ್ಟು. ನೀವು ಮಿಸ್ ಮಾಡದೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಆಮೇಲೆ ಕೆಳಗಡೆ ಇರಿಸ್ಕೊಳ್ಳಿ, ಇಲ್ಲ ಮೇಲಾದರೂ ಹಾಕ್ಕೊಳ್ಳಿ, ಪರವಾಗಿಲ್ಲ, it's okay. ಆಮೇಲೆ ನಾನು ಹಾಕ್ಕೊಂಡೆ. ಬಟ್ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಾಗೋವರೆಗೂ ತಡೆಯುವಷ್ಟಿಲ್ಲ, ಹೆಂಗಿದೆ ಟೇಸ್ಟ್ ನೋಡಬೇಕು ಅಂತ. ಒಂದು ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ನೋಡಿ ನಿಮಗೆಲ್ಲರೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much. Bye bye.